ಬೆಸಗರಹಳ್ಳಿ ರಾಮಣ್ಣ ಇವರು ಬರೆದಿರುವ ಹಾದರ ಎಂಬ ಪಾಠಕ್ಕೆ ಸಂಬಂಧಪಟ್ಟಂತಹ ನೋಟ್ಸು ಮತ್ತು ಸಮ್ಮರಿ ಮತ್ತು ಕವಿ ಪರಿಚಯವನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಬೆಸಗರಹಳ್ಳಿ ರಾಮಣ್ಣ ಅವರ ಪರಿಚಯ. ಮೊದಲದಾಗಿ ಇವರು ವೃತ್ತಿಯಿಂದ ವೈದ್ಯರಾಗಿದ್ದರು. ಮಂಡ್ಯ ಜಿಲ್ಲೆಯ ಬೆಸಗರಹಳ್ಳಿಯಲ್ಲಿ ಜನಿಸ್ತಾರೆ. ತಮ್ಮ ಸಾಹಿತ್ಯದ ಮೂಲಕ ಗ್ರಾಮೀಣ ಸಮುದಾಯದ ನೋವು, ನಲಿವು, ಶೋಷಣೆ ಮತ್ತು ಅಜ್ಞಾನಗಳನ್ನು ಅನಾವರಣಗೊಳಿಸಿದ್ದಾರೆ. ನೆಲದ ಒಡಲು, ಗರ್ಜನೆ, ಹರಕೆಯ ಹಣ, ಒಂದು ಹುಡುಗನಿಗೆ ಬಿದ್ದ ಕನಸು, ನೆಲದ ಸಿರಿ ಇವರ ಪ್ರಮುಖ ಕೃತಿಗಳಾಗಿವೆ. ಇದು ಅವರ ಪರಿಚಯ ವಿದ್ಯಾರ್ಥಿಗಳೇ. ಈಗ ನೇರವಾಗಿ ಹಾದರ ಪಾಠದ ಸಾರಾಂಶವನ್ನು ನೋಡ್ತಾ ಹೋಗೋಣ. ಹಾದರ ಎಂಬ ಕಥೆಯು ಕುಂಡಿಯ ಎಂಬ ದೇಶದ ರಾಜಕೀಯ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ವಿಡಂಬನಾತ್ಮಕವಾಗಿ ಹೇಳಲಾಗ್ತಾ ಇದೆ ಈ ಪಾಠದ ಮೂಲಕ. ಅಂದರೆ ನಮ್ಮ ದೇಶದ ಕೆಲವು ಅವ್ಯವಸ್ಥೆಯನ್ನು ಇವರು ಬೇರೆ ಒಂದು ಯಾವುದೋ ದೇಶದ ಹೆಸರನ್ನು ಸೂಚ್ಯಾತ್ಮಕವಾಗಿ ಬಳಸಿದ್ದಾರೆ, ಇಂಡೈರೆಕ್ಟಾಗಿ ಹೇಳುವಂಥ ಕೆಲಸ ಮಾಡಿದ್ದಾರೆ. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಸಮಾಜ ಕಲ್ಯಾಣಕ್ಕಾಗಿ ರಾಜಕಾರಣ ಅಂತ ಹೇಳ್ಕೊಂಡು ಸ್ವಕಲ್ಯಾಣಕ್ಕಾಗಿ ರಾಜಕಾರಣ ಆಗಿ ಮಾರ್ಪಟ್ಟಿರುವಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅಧಿಕಾರ ಬಂದಾಗ ಯಾವ ರೀತಿ ರಾಜಕಾರಣಿಗಳು ನಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಐದು ಸಾವಿರ ವರ್ಷದ ಆಡಳಿತ ಇತಿಹಾಸ ಇರುವಂತಹ ಈ ಒಂದು ಕುಂಡ್ಯ ದೇಶದಲ್ಲಿ ಯಾವ ರೀತಿ ಮೇಲು ಕೀಳು, ಉತ್ತಮ ಅಧಮ ಎನ್ನುವ ತಾರತಮ್ಯ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಫಕೀರ ಅನ್ನುವಂಥ ಒಬ್ಬನ ಉದಯ ಆಗುತ್ತೆ. ಹೊಡೆದವರಿಗೆ ಹೊಡಿಬೇಡ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಿನ್ನನ್ನು ದ್ವೇಷಿಸುವವರಿಗೆ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಇದು ಇಂಡೈರೆಕ್ಟಾಗಿ ಗಾಂಧೀಜಿಯವರನ್ನು ಇಲ್ಲಿ ಹೇಳಿರ್ಬೋದು ಅಂತಲೇ ನಾವು ಭಾವಿಸ್ಬೇಕು. ಅದ್ರ ಜೊತೆಯಲ್ಲಿ ಸ್ವತಂತ್ರ ಬಂದು ಅರ್ಧ ಶತಮಾನ ಆದರೂ ಕೂಡ ಅಧಿಕಾರ ಕಂಡಂತಹ, ಅಧಿಕಾರದ ರುಚಿ ಕಂಡಂಥ ಈ ರಾಜಕಾರಣಿಗಳು ಪ್ರಜಾಪ್ರಭುತ್ವದ ಪ್ರಭುಗಳು ಅಂತ ಹೇಳ್ಕೊಂಡು ತುರ್ತು ಪರಿಸ್ಥಿತಿಯನ್ನು ಜಾರಿ ಮಾಡ್ತಾರೆ. ಇಲ್ಲಿನ ಜನರ ವಾಕ್ ಸ್ವಾತಂತ್ರ್ಯವನ್ನು ಕಸಿದುಕೊಳ್ತಾರೆ. ಯಾರು ಕೂಡ ಇಲ್ಲಿ ಪ್ರಶ್ನೆ ಮಾಡಬಾರ್ದು ಅನ್ನೋ ಥರ ರೂಲ್ಸನ್ನು ತರ್ತಾರೆ. ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಅವರನ್ನು ಜೈಲಿಗೆ ಹಾಕ್ಸುವಂಥ ಕೆಲಸ ಮಾಡ್ತಾರೆ. ಜನರ ಬಂದೂಕ ಬಂದೂಕುಗಳಿಗೆ ಹೆದರದೆ ಜನರು ತುರ್ತು ಪರಿಸ್ಥಿತಿಯನ್ನು ಎದುರಿಸಿದ್ರ ಬಗ್ಗೆ ಇಲ್ಲಿ ಹೇಳ್ತಾರೆ. ಇದೆಲ್ಲ ಆದಮೇಲೆ ಒಂದು ದೇಶಕ್ಕೆ ಅಂತಕೇಶ್ವರ ಅನ್ನುವಂಥ ಒಬ್ಬ ಫಕೀರಪ್ಪನ ಹೆಸರಿನಲ್ಲಿ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಉದ್ಯಮಿಗಳು, ಜಮೀನ್ದಾರರು ಮೊದಲಾದಂಥವರು ಇಲ್ಲಿ ದಾನವನ್ನು ಮಾಡ್ತಾ ಲಂಚವನ್ನು ಪಡ್ಕೊಳ್ತಾರೆ. ದಾನದ ಹೆಸರಿನಲ್ಲಿ ಲಂಚವನ್ನು ಪಡ್ಕೊಂಡು ಎಡಗೈಯಲ್ಲಿ ಲಂಚ ಪಡೆದು ಬಲಗೈಯಲ್ಲಿ ದಾನ ಮಾಡೋದಕ್ಕೂ ಹಿಂಜರಿಯೋದಿಲ್ಲ ಅಂತೇಳಿ ಅವ್ರು ಹೆಂಗೆ ಬಹಿರಂಗವಾಗಿ ಹೇಳಿಕೆಗೆಗಳನ್ನು ರಾಜಕಾರಣಿಗಳು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ.
ಇದೆಲ್ಲ ಆದಮೇಲೆ ತುರ್ತು ಪರಿಸ್ಥಿತಿಯಲ್ಲಿ ಜೈಲು ಅನುಭವಿಸಿದ್ದಂಥ ಒಬ್ಬ ಲೇಖಕ ಜನೇಶ್ವರ ವಾಣಿ ಅನ್ನುವಂಥ ಪತ್ರಿಕೆಯಲ್ಲಿ ಜೈ ಅಂತಕೇಶ್ವರ ಎನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ಒಂದು ಆರ್ಟಿಕಲನ್ನು ಬರೀತಾರೆ. ಅವರು ಬರೆದಂತಹ ವಿಚಾರ ಗೊತ್ತಾದ ಮೇಲೆ ಲೇಖಕ ಮತ್ತು ಅಂತಕೇಶ್ವರನ ಬೆಂಬಲಿಗ ಶಾಸಕ ಉಗುರೇಶ್ವರರ ನಡುವೆ ಒಂದು ಜಗಳ ಅನ್ನುವಂಥದ್ದು ನಡೆಯುತ್ತೆ. ಉಗುರೇಶ್ವರನು ಲೇಖಕನನ್ನು ಅವಮಾನದ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಲೇಖಕ ಮಾತ್ರ ಉಗುರೇಶ್ವರನಿಗೆ ಅವನು ಮಾಡಿದಂಥ ಬಕ್ ಭ್ರಷ್ಟಾಚಾರ ಪಕ್ಷಾಂತರಗಳನ್ನು ನೆನಪು ಮಾಡ್ತಾನೆ. ಸೊ ಲೇಖಕರು ವೈಶ್ಯಾವೃತ್ತಿ ಮಾಡುವ ಮಹಿಳೆಯ ನಿಷ್ಠೆಗೆ ಹೋಲಿಸಿ ಉಗುರೇಶ್ವರನ ನಿಷ್ಠೆಯ ಕೊರತೆಯನ್ನು ಇಲ್ಲಿ ಲೇಖಕರು ಪ್ರಶ್ನೆ ಮಾಡ್ತಾರೆ. ನೀನು ಆದರಗಿತ್ತಿಗಿಂತ ಕಡಿಮೆಯೇ ಅಂತ ಕೇಳ್ತಾ ಉಗುರೇಶ್ವರನು ಇಲ್ಲಿ ಒಂದು ರೀತಿ ಗಾಬರಿಯಾಗಿ ಕುಸಿದು ಬಿದ್ದುಬಿಡ್ತಾನೆ ಲೇಖಕರ ಪ್ರಶ್ನೆಗೆ. ಕೊನೆಗೆ ಅವನು ಸತ್ತೋಗ್ತಾನೆ. ಒಟ್ಟಾರೆ ರಾಜಕಾರಣದಲ್ಲಿನ ಸ್ವಾರ್ಥ ಮತ್ತು ಭ್ರಷ್ಟಾಚಾರ, ತತ್ವ ಸಿದ್ಧಾಂತಗಳ ವಿಮುಖತೆಯನ್ನು ಈ ಒಂದು ಪಾಠ ತಿಳಿಸಲಾಗಿದೆ. ಯಾವ ರೀತಿ ಹೇಳೋದೊಂದು ಮಾಡೋದೊಂದು ಮಾಡ್ತಾರೆ ಭ್ರಷ್ಟ ಭ್ರಷ್ಟಾಚಾರ ಮಾಡಿಕೊಂಡು ರಾಜಕಾರಣಿಗಳು ಅನ್ನೋದ್ರ ಬಗ್ಗೆ ಇಂಡೈರೆಕ್ಟಾಗಿ ಬೆಸಗರ ಬೆಸಗರಹಳ್ಳಿ ರಾಮಣ್ಣ ಅವರು ಹಾದರ ಪಾಠದ ಮೂಲಕ ತಿಳಿಸಿದ್ದಾರೆ. ಈಗ ನೇರವಾಗಿ ನಾವು ಪ್ರಶ್ನೋತ್ತರಗಳಿಗೆ ಹೋಗೋಣ ವಿದ್ಯಾರ್ಥಿಗಳೇ. ಕುಂಡಿಯ ದೇಶವನ್ನು ಲೇಖಕರು ಹೇಗೆ ವಿಡಂಬಿಸಿದ್ದಾರೆ? ಕುಂಡಿಯ ದೇಶವನ್ನು ಯಾವ ರೀತಿ ವಿಡಂಬನೆ ಮಾಡಿದ್ದಾರೆ? ಹೆಸರಿಗೆ ಮಾತ್ರ ಪ್ರಾಚೀನ ಸಂಸ್ಕೃತಿ ಮತ್ತು ಸಮಾನತೆ ಯಾವ ರೀತಿಯಲ್ಲಿ ಅಲ್ಲಿದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ವಿದ್ಯೆಯ ಆಧಾರದ ಮೇಲೆ ಶೋಷಣೆ ಮಾಡ್ತಿರೋದ್ರ ಬಗ್ಗೆ ಹೇಳಿದ್ದಾರೆ. ಅಧಿಕಾರಕ್ಕೋಸ್ಕರ ಯಾಕೆ ಯಾವ ರೀತಿ ಒಳಜಗಳ ಲೂಟಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ಜನರ ಬಗ್ಗೆ ನಿರ್ಲಕ್ಷ್ಯ ಯಾವ ರೀತಿ ಇವ್ರಿಗಿದೆ ಅನ್ನುವಂಥದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ಭ್ರಷ್ಟಾಚಾರ ಯಾವ ರೀತಿ ಇದೆ ಅನ್ನುವಂಥದ್ರ ಬಗ್ಗೆ ಇಲ್ಲಿ ನೀವು ಕುಂಡ್ಯ ದೇಶವನ್ನು ಲೇಖಕರು ವಿವರಿಸಿರೋ ರೀತಿಯನ್ನು ನೀವು ತಿಳ್ಕೊಳ್ಬೋದು ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆ ನೋಡೋಣ. ಸ್ವಾತಂತ್ರ್ಯ ದೊರಕಿಸಿಕೊಡುವಲ್ಲಿ ಫಕೀರನ ಹೋರಾಟ ಹೇಗಿತ್ತು? ಫಕೀರನ ಹೋರಾಟವು ಸಂಪೂರ್ಣವಾಗಿ ಅಹಿಂಸಾತ್ಮಕವಾಗಿ ಅಸಾಮಾನ್ಯವಾಗಿತ್ತು. ಅಹಿಂಸೆಯನ್ನು ಬೋಧನೆ ಮಾಡ್ತಾರೆ. ಜನರ ಅಗಾಧ ಬೆಂಬಲ ಕೂಡ ಸಿಗುತ್ತೆ. ಯಾವುದೇ ವಿರೋಧ ಇಲ್ಲದ ಸಹನೆಯನ್ನು ಹೊಂದಬೇಕು ಅಂತ ಹೇಳ್ತಾರೆ. ಅಹಿಂಸೆಗೆ ಜಯ ಆಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಅಂದರೆ ಗಾಂಧೀಜಿ ವಿಚಾರವನ್ನು ಇಟ್ಕೊಂಡು ಇಲ್ಲಿ ಫಕೀರ ಅಂತ ಬಳಸಿರುವಂಥದ್ದು ಅಂತಲೇ ನಾವು ಭಾವಿಸ್ಬೇಕು. ಸೊ ಅದಕ್ಕೆ ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀರಿ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಹೇರಿದ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಂದರ್ಭವನ್ನು ಚರ್ಚಿಸಿ ಅನ್ನುವ ಪ್ರಶ್ನೆಗೆ ಇಲ್ಲಿ ಉತ್ತರವನ್ನು ಪಾಯಿಂಟ್ ಪಾಯಿಂಟ್ ವೈಸು ಐದು ಪಾಯಿಂಟ್ಸ್ ಕೊಟ್ಟಿದ್ದೀವಿ. ಆ ಪಾಯಿಂಟ್ಸನ್ನು ನೀವು ನೋಡಿಕೊಂಡು ಉತ್ತರವನ್ನು ಬರಿಬೋದು ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆ ನೋಡೋಣ. ಪ್ರಜಾಪ್ರಭುತ್ವ, ಸರ್ವಾಧಿಕಾರ, ಸಮಾಜವಾದಗಳನ್ನು ವಿವರಿಸಿ ಅಂತ ಇದೆ. ಪ್ರಜಾಪ್ರಭುತ್ವ ಅಂದರೆ ಏನು, ಸರ್ವಾಧಿಕಾರ ಅಂದರೆ ಏನು, ಸಮಾಜವಾದ ಅಂದರೆ ಏನು ಅನ್ನುವಂಥದ್ದಕ್ಕೆ ನಾವು ಇಲ್ಲಿ ಉತ್ತರವನ್ನು ವಿವರವಾಗಿ ಕೊಟ್ಟಿದ್ದೀವಿ. ನೀವು ದಯವಿಟ್ಟು ನೋಡಿಕೊಂಡು ಉತ್ತರವನ್ನು ಬರೀರಿ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಹಂತಕೇಶ್ವರ ಕುರಿತು ಜನೇಶ್ವರ ವಾಣಿ ಪತ್ರಿಕೆಯಲ್ಲಿ ಲೇಖಕ ಮಹಾಶಯ ವ್ಯಂಗ್ಯವಾಡಿದ್ದು ಹೇಗೆ ಅನ್ನುವಂಥದ್ರ ಬಗ್ಗೆ ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀವಿ. ಸೊ ಅದನ್ನು ನೀವು ನೋಡ್ಕೊಂಡ್ಬಿಟ್ಟು ಬರ್ಕೊಳ್ಳಿ ವಿದ್ಯಾರ್ಥಿಗಳೇ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ.
ತತ್ವ ಸಿದ್ಧಾಂತಗಳನ್ನು ಗಾಳಿಗೆ ತೂರಿ ಅಧಿಕಾರದ ಲಾಭಕ್ಕಾಗಿ ರಾಜಕಾರಣಿಗಳು ಮಾಡುವ ಪಕ್ಷಾಂತರ ಆದರಕ್ಕಿಂತ ಕಡೆ ಎನ್ನುವಂಥ ಮಾತನ್ನು ಕಥೆಯ ಹಿನ್ನೆಲೆಯಲ್ಲಿ ಚರ್ಚಿಸಿ ಅಂತ ಇದೆ. ಸೊ ಅಲ್ಲಿ ನಾವು ಉತ್ತರವನ್ನು ಕೊಟ್ಟಿದ್ದೀವಿ, ನೀವು ನೋಡ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಕಥೆಯಲ್ಲಿನ ಪಾತ್ರಗಳ ಅನ್ವರ್ಥ ನಾಮಗಳನ್ನು ಪರಿಶೀಲಿಸಿ. ಅಂದರೆ ಏನೇನೆಲ್ಲ ಇಂಡೈರೆಕ್ಟಾಗಿ ಕ್ಯಾರೆಕ್ಟರ್ಸ್ಗಳನ್ನು ನೇಮ್ ಮಾಡಿದ್ದಾರೆ, ಇಲ್ಲಿ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಕೊಟ್ಟಿದ್ದೀವಿ. ಕುಂಡಿಯ ದೇಶ ಆಗ್ಬೋದು, ಫಕೀರ ಆಗ್ಬೋದು, ಹಂತಕೇಶ್ವರ ಆಗ್ಬೋದು, ಉಗುರೇಶ್ವರ ಆಗ್ಬೋದು, ಜನೇಶ್ವರ ವಾಣಿ ಆಗ್ಬೋದು. ಒಂದು ರೀತಿ ಸೂಚ್ಯಾತ್ಮಕವಾಗಿ ಇಂಡೈರೆಕ್ಟಾಗಿ ತುಂಬ ಚೆನ್ನಾಗಿ ಪದ ಬಳಕೆ ಮಾಡಿದ್ದಾರೆ, ಅದ್ರ ಬಗ್ಗೆ ವಿವರಣೆಯನ್ನು ಕೂಡ ಕೊಟ್ಟಿದ್ದೀವಿ. ಒಟ್ಟಾರೆ ಹಾದರ ಪಾಠ ಸಮಾಜದ ಇಂದಿನ ಸ್ಥಿತಿಗತಿಗಳ ಬಗ್ಗೆ ಭಾಳ ಚೆನ್ನಾಗಿ ಅರ್ಥಪೂರ್ಣವಾಗಿ ತಿಳಿಸುವಂಥ ಪ್ರಯತ್ನ ಮಾಡುತ್ತದೆ. ಸೊ ಇದು ಆಗಿತ್ತು ಹಾದರ ಪಾಠದ ಸಾರಾಂಶ, ನೋಟ್ಸು ಮತ್ತು ಕವಿ ಪರಿಚಯ. ಈಗ ನಾವು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸೊ ದಯಮಾಡಿ ನಮ್ಮ ವಿಡಿಯೋಗೆ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.